Ayodhya Rama ಮಂದಿರದ ಉದ್ಘಾಟನೆಗೆ ದಿನ ಹತ್ತಿರ ಬರುತ್ತಲೇ ಎಲ್ಲೆಡೆ ಅರುಣ್ ಯೋಗಿರಾಜ್ ಹೆಸರು ಕೇಳಿ ಬರ್ತಾ ಇದೆ. ಕಾರಣ, ಅಯೋಧ್ಯೆಯ ರಾಮಲಲ್ಲನ ಮೂರ್ತಿ ರಚನೆಯಲ್ಲಿ ನಿರತರಾದವರಲ್ಲಿ ಮೈಸೂರಿನ ಅರುಣ್ ಕೂಡ ಒಬ್ಬರು. ಇದೇ ಅರುಣ್ ಯೋಗಿರಾಜ್ ಕೆತ್ತಿರುವ ಮೂವತ್ತು ಅಡಿ ಎತ್ತರದ ಹನುಮಂತನ ಮೂರ್ತಿಯೊಂದು ಅವರ ಕಲಾ ನೈಪುಣ್ಯತೆಗೆ ಸಾಕ್ಷಿ ಹೇಳುವಂತಿದೆ. ಹಾಗಿದ್ರೆ ಹೇಗಿದೆ ಆ ಮೂರ್ತಿಯ ಕೆತ್ತನೆ ಅನ್ನೋದನ್ನ ನೋಡೋಣ ಬನ್ನಿ. ಎಸ್, ಇದು ಅರುಣ್ ಯೋಗಿರಾಜ್ ಅವರು ಎರಡು ವರ್ಷಗಳ ಹಿಂದೆ ಮೈಸೂರಿನ ಕೆಆರ್ ನಗರ ತಾಲೂಕಿನ ಚುಂಚನಕಟ್ಟೆಯಲ್ಲಿ ಈ ಏಕಶಿಲಾ ಮೂರ್ತಿಯನ್ನ ಕೆತ್ತಲಾಗಿದೆ. ಇತಿಹಾಸ ಪ್ರಸಿದ್ಧ ಯಾತ್ರಾ ಸ್ಥಳ ಮತ್ತು ಪ್ರವಾಸಿ ತಾಣವಾಗಿರುವಂತಹ ಚುಂಚನಕಟ್ಟೆಯಲ್ಲಿ ಶ್ರೀರಾಮನಾಥ ದೇವಾಲಯವಿದ್ದು, ಅದರ ಮುಂದೆಯೇ ಆಂಜನೇಯನ ಈ ಮೂವತ್ತು ಅಡಿ ಎತ್ತರದ ಈ ಮೂರ್ತಿಯನ್ನ ಕಾಣಬಹುದಾಗಿದೆ.
ಯೋಗಿರಾಜ್ರವರು ನಮ್ಮ ಚುಂಚನಕಟ್ಟೆ ಶ್ರೀರಾಮ ದೇವರ ಸನ್ನಿಧಾನದಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಕೆತ್ತಿರೋರು. ಅವರು ಕೆತ್ತಿರ್ತಕ್ಕಂಥ ಶ್ರೀರಾಮನ ಅಯೋಧ್ಯೆಯಲ್ಲಿ ವಿಗ್ರಹ ಸೆಲೆಕ್ಷನ್ ಆಗಿದೆ. ನಮ್ಮ ಜಿಲ್ಲೆ ಆರೋದ್ರಿಂದ ಭಾಳ ಖುಷಿ ಆಗ್ತದೆ. ಅವರು ಶ್ರೀರಾಮನ ಆಶೀರ್ವಾದದಿಂದ ಅವರು ಉತ್ತಮವಾಗಿ ಶಿಲೆ ಕೆತ್ತಿರೋದ್ರಿಂದ ನಮ್ಮ ಮೈಸೂರು ಜಿಲ್ಲೆಯವರು ಇಡೀ ಇಂಡಿಯಾದಲ್ಲಿ ಹೆಸರುವಾಸಿಯಾಗಿದ್ದಾರೆ, ಸೆಲೆಕ್ಷನ್ ಆಗಿದೆ. ನಮ್ಮ ಮೈಸೂರು ಜಿಲ್ಲೆ ಆದ್ರಿಂದ ನಮ್ಗೆ ಭಾಳ ಖುಷಿ ಆಯ್ತೈತೆ.
ಕೃಷ್ಣಶಿಲೆಯಿಂದ ರಚಿಸಿರುವ ಈ ಮೂರ್ತಿಯು ಸುಮಾರು ಎಪ್ಪತ್ತು ಟನ್ ತೂಕವನ್ನ ಹೊಂದಿದ್ದು, ಇದರ ಪ್ರತಿಷ್ಠಾಪನೆಯ ಪೀಠ ಐದು ಅಡಿ ಎತ್ತರವಿದೆ. ಹೊಯ್ಸಳ ಶೈಲಿಯಲ್ಲಿ ಕೆತ್ತನೆ ಮಾಡಲಾಗಿರುವ ಈ ವಿಗ್ರಹವನ್ನ ಹನುಮಂತನೇ ಎದ್ದು ಬಂದು ನಿಂತಿದ್ದಾನೆ ಅನ್ನುವಷ್ಟರ ಮಟ್ಟಿಗೆ ನೈಜ ಸ್ವರೂಪದ ಸ್ಪರ್ಶ ನೀಡಲಾಗಿದೆ. ಆಂಜನೇಯನನ್ನೇ ಹೋಲುವ ಮೈಕಟ್ಟು, ಹೊಯ್ಸಳ ಶೈಲಿಯ ಚಿನ್ನಾಭರಣ ಹಾಗೂ ಎದೆಯ ಮಧ್ಯಭಾಗದಲ್ಲಿರುವ ಶ್ರೀರಾಮನ ಪದಕ ಅಲಂಕಾರದಲ್ಲಿ ಕೆತ್ತಲಾಗಿದೆ. ಜೊತೆಗೆ ವಿಭಿನ್ನ ಶೈಲಿಯ ಕಿರೀಟ ಕೂಡ ಈ ಹನುಮಂತನಿಗೆ ಧಾರಣೆ ಮಾಡಲಾಗಿದೆ. ಇನ್ನು ಈ ವಿಗ್ರಹವನ್ನ ಕೆತ್ತನೆ ಮಾಡಲು ಅರುಣ್ ಯೋಗಿರಾಜ್ ರವರು ಸುಮಾರು ಹತ್ತು ಜನರ ತಂಡವನ್ನ ಸೇರಿಕೊಂಡು ಒಂದು ವರ್ಷ ಕಾಲ ಹಗಲು ಇರುಳು ಎನ್ನದೆ ಕೆತ್ತನೆ ಕಾರ್ಯ ನಡೆಸಿ ಈ ಹಂತಕ್ಕೆ ಫೈನಲ್ ರೂಪ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ.